Hallikar ಅಂದ್ರೆ ನಮ್ಗೆ ಇಷ್ಟ. ಯಾಕಂದ್ರೆ ರಶೀಶ್ ಬೇರೆ ಹೋಗ್ತಾ ಇದೆ ಹಳ್ಳಿಕಾರ್ದು. ನಂಬಲ್ಲ ಜನರನ್ನ, ಈಗ ಜಾಸ್ತಿ ನಂಬ್ತವೆ. ಚೆನ್ನಾಗಿ ಹುಡ್ತು ಅಂದ್ರೆ 1 ಲಕ್ಷ ರೂಪಾಯಿ ಗಂಟ ಇದೆ ಇವು ಸಣ್ಣ ಕರನೇ. ಪಪ್ಪಾಯ ಹಾಲು ಕೊಟ್ರೆ ಬಣ್ಣ ಬಂದೇ ಹೋಗುತ್ತೆ. ಇದ್ರಲ್ಲೆಲ್ಲ ಟೀಕೆಗಳು ಜಾಸ್ತಿ ಆಗೋಗ್ಬಿಟ್ಟಿದೆ, ನಾನೇ ನಂದೇ ನಾನೇ ಮಾಡ್ತಾ ಇರೋದಿಲ್ಲ ಅಂತ. ಅವ್ನು ಮುಂದೆ ಬಿಟ್ಟು ನಾವ್ ಹಿಂದೆ ಇರ್ಬೇಕು ಯಾವತ್ತೇ ಆಗ್ಲಿ, ನಾವು ಮುಂದೆ ಹೋಗ್ಬಾರ್ದು. ನನ್ನ ಹೆಸರು ಕಿರಣ್ ಅಂತ, ನಮ್ದು ದೇವನಹಳ್ಳಿ. ಬಸ್ಸಿನಪ್ಪ ಅವರು ಅಣ್ಣನ ಮಗ ಮಾತಾಡ್ತಾರೆ. ಇವು ಅಲ್ಲೂ ಇನ್ನ ಇಲ್ಲ, ಹಾಲಲ್ಲಿ ಕರುಗಳಿವು. ಇವು ಬಂದು ತುಮಕೂರು ಹತ್ರ ಹೆಬ್ಬೂರು ಅಂತ, ಅಲ್ಲಿ ತಂದಿದ್ದ ಕರ ಇವು. ಹೆಬ್ಬೂರು ಮಧು ಅಂತ, ಮಧು ಅಣ್ಣ ಅಂತ. ಇವು ಬಂದು 2.5 ಲಕ್ಷ ನಮ್ದಾಗಿರೋದು. hallikar ಬಗ್ಗೆ ಅಂದ್ರೆ, hallikar ಅಂದ್ರೆ ನಮ್ಗೆ ಇಷ್ಟ, ಇಷ್ಟದಿಂದಾನೇ ಸಾಕ್ತೀವಿ. ಬೇರೆ ತರ ಇನ್ನೇನು ಶೋಕಿ ಬೇರೆ ತರ ಎಲ್ಲ ಇದು ಮಾಡಕ್ಕೆ ಇದು ಮಾಡಕ್ಕೆ ಸಾಕಲ್ಲ, ಬಿಸ್ನೆಸ್ ಮಾಡಕ್ಕೆ. ನಮ್ಮ ಖುಷಿಗೋಸ್ಕರ ನಾವು hallikar. ನಾವು ತಂದು ಅವಾಗಲೇ ಡಿಸೆಂಬರಲ್ಲಿ ತಂದಿದ್ದು ನಾವು. ಇವಾಗಲೇ 3 ತಿಂಗಳಾಯ್ತು ತಂದ. ಚಿಕ್ಕ ಕರ ಇದ್ದಿದ್ದು ಸಾಕಿದೀವಿ. ನಮ್ಮ ತಾತವ್ರು ಕಟ್ತಾ ಇದ್ರು, ಇವಾಗ ನಮ್ಮ ಅಪ್ಪ ಅವರು ಎಲ್ಲ ಕಟ್ತಾ ಇದ್ದಾರೆ. ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪ ಅವರೆಲ್ಲ ಕಟ್ತಾ ಇದ್ದಾರೆ. ಅದನ್ನ ನೋಡ್ಕೊಂಡು ನಾವು ಅದನ್ನೇ ಕಟ್ಟಬೇಕು, ಬಿಡಬಾರ್ದು ಅಂತ. ಯಾಕಂದ್ರೆ ರಶೀಶ್ ಬೇರೆ ಹೋಗ್ತಾ ಇದೆ ಹಳ್ಳಿಕಾರ್ದು, ಉಳಿಸ್ಬೇಕು ಬೆಳೆಸ್ಬೇಕು ಅಂತ ನಾವು ಮಾಡ್ತಾ ಇದೀವಿ. ನಾನು ಅವಾಗ ಸೆವೆಂತಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಸೆವೆಂತ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವಾಗಿಂದನೇ ನಾನು hallikar ಬಗ್ಗೆ ಅದ್ರ ಜೊತೆಲೇ ಇರ್ತೀನಿ, ಜಾತ್ರೆಗಳಿಗೆ ಹೋಗ್ತೀನಿ, ಇವಾಗೂ ಮಾಡ್ತಾ ಇದ್ದೀನಿ. ಬೇರೆ ಎಲ್ಲ ಈ ಥರ ಇರಲ್ಲ, ಫ್ರೆಂಡ್ಶಿಪ್ ಆಗೆಲ್ಲ ಇರಲ್ಲ, ನಂಬಲ್ಲ ಜನರನ್ನ, ಈಗ ಜಾಸ್ತಿ ನಂಬ್ತವೆ. ಅಂದ್ರೆ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಅವು ನಮ್ಮ ಹತ್ರ ಚೆನ್ನಾಗಿರ್ತವೆ. ಬೇರೆ ಬೇರೆವೂ ಇರ್ತವೆ ಅಂದ್ರೆ ಇಷ್ಟೆಲ್ಲ ಪ್ರೀತಿ ಅವು ಬೇರೆ ಕೊಡಲ್ಲ. ಕಮ್ಮಿ ಆಗ್ತಾ ಇದೆ ಅಂದ್ರೆ ಅದೇ ಎಲ್ಲ ಇವಾಗೆಲ್ಲ ಮಿಲ್ಕಿಂಗ್ ಪರ್ಪಸ್ ಹೋಗ್ತಾ ಇದ್ದಾರೆ. ಹಾಲು ಬಗ್ಗೆ, ಹಾಲು ಇದು ಏನು HF ಇವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವು ಮಾಡಬೇಕು. ನಾವೇನಂದ್ರೆ ಇವನ್ನೇ ಮಾಡಿದ್ರೆ ಆಗಲ್ಲ. ಯಾಕಂದ್ರೆ ಇವಾಗ ಹಳ್ಳಿಕಾರಲ್ಲಿ ನಿಮಗೆ ಗೊತ್ತು, ದುಡ್ಡಿಲ್ಲ ಇದ್ರಲ್ಲಿ. ಅಂದ್ರೆ ಮಾಡಿದ್ರೆ ಇದೆ, ಯಾರು ಮಾಡೋಕ್ಕಾಗಲ್ಲ. HF ಅಲ್ಲಿ ಹಾಲು ಕರೆಯುತ್ತೆ, ದುಡ್ಡು ಮಾಡ್ತಾರೆ, ಪರವಾಗಿಲ್ಲ ಮಾಡ್ಲಿ. ಅದ್ ಮಾಡೋ ಜೊತೆಲಿ ಇದನ್ನು ಒಂದು ಹೊಸ ಒಂದು ಕಟ್ಕೊಂಡ್ರೆ ಮನೇಲಿ ಎಲ್ಲಾರು ಒಂದ್ ಕರು ಹುಟ್ಟಿದ್ರೆ ಯಾರೋ ನಮ್ಮಂತವ್ರು ಸಾಕೋರು, ಅದನ್ನ ಇಟ್ಕೊಂಡು ಒಂದು ಕೂಟ ಮಾಡ್ಕೊಂಡು ನಾಳೆ ದಿನ ನಾವು ಮೆರೆಸ್ತೀವಿ. ಇವತ್ತು ಒಂದು ಸಣ್ಣದು ಹಾಲು ನಾಟಿ ಹಸು ಕರುಲ್ಲಿ ಒಂದು ಹಾಲು ಕುಡಿಯೋ ಕರ ಹುಟ್ಟಿದ್ರು ಅಂದ್ರೂ ಒಂದು 4-5 ತಿಂಗಳ ಕರ ಆದ್ರೂ ಇವತ್ತೊಂದು 60,000ರಿಂದ 70,000 ರೂಪಾಯಿ ಒಂದು ಕರ. ಚೆನ್ನಾಗಿ ಹುಡ್ತು ಅಂದ್ರೆ 1 ಲಕ್ಷ ರೂಪಾಯಿ ಗಂಟ ಇದೆ ಇವು ಸಣ್ಣ ಕರನೇ. ನಾವು ಫುಡ್ಡ ನಾವು ಬೆಳಗ್ಗೆ ಬೂಸ ಕೊಡ್ತೀವಿ. ಬೂಸ ಬಂದು ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹೊಟ್ಟು, ಕಡಲೆಪುರಿ, ಜೋಳ, ರವೆ, ಇಷ್ಟು ಐಟಮ್ ಮಿಕ್ಸ್ ಮಾಡಿಕೊಡ್ತೀವಿ. ಆಮೇಲೆ ಹಾಲು ಕೊಡ್ತೀವಿ 1-1 ಲೀಟ್ರು, ಪಪ್ಪಾಯ ಕೊಡ್ತೀವಿ ಅಷ್ಟೇ. 2 ಟೈಮ್ ಬೂಸ ಕೊಡ್ತೀವಿ, 2 ಟೈಮ್ ಹಾಲು ಕೊಡ್ತೀವಿ. ಬೆಳಗ್ಗೆ 1 ಟೈಮ್ ಪಪ್ಪಾಯ ಕೊಡ್ತೀವಿ. ಲಿವರ್ ಟಾನಿಕ್ ಅದು 5 ಲೀಟ್ರ್ can ಬರುತ್ತೆ ಲಿವರ್ ಟಾನಿಕ್ಕು. ಅದೊಂದು ಕಂಪಲ್ಸರಿ ಕೊಟ್ಟೆ ಕೊಡ್ತೀವಿ. ಯಾಕಂದ್ರೆ ಅದು ಹೆಲ್ದಿ ಅಂದ್ಬಿಟ್ಟು ಅದೊಂದು ಕೊಡ್ತೀವಿ. ಬೇರೆ ಏನು ಟ್ರೀಟ್ಮೆಂಟ್ ಬೇರೆ ಥರ ಏನು ಮಾಡಲ್ಲ. ಹುಷಾರಿಲ್ಲ ಅಂದ್ರೂ ಸಣ್ಣ ಪುಟ್ಟ ನಾವೇ ನೋಡ್ಕೊಂಡು ಮಾಡ್ಕೊಂತೀವಿ. ಯಾಕಂದ್ರೆ ಹುಷಾರಿಲ್ದಿರ ಆಗೋದೇ ಇಲ್ಲ, ತಡೀತಾವ ಅವು ಏನು ಬಂದ್ರು. ಇವು ಘಾಟಿ ಒಂದು ಮಾಡಿದ್ವಿ ನಾವು, ಘಾಟಿ ಮಾಡಿದ್ವಿ, ಮತ್ತೆ ಊರಹಬ್ಬ ಮಾಡಿದ್ವಿ. ನಮ್ಮ ಊರಹಬ್ಬ ಒಂದೆರಡು ಜಾತ್ರೆ ಮೆರವಣಿಗೆ ಮಾಡಿದ್ದೀವಿ.
ನೆಕ್ಸ್ಟ್ ಮಾಗಡಿಗೆ ಹೋಗ್ಬೇಕು ಅನ್ಕೊಂಡಿದೀವಿ, ನೋಡ್ಬೇಕು. ಘಾಟಿ ಮಾತ್ರ ವರ್ಷ ವರ್ಷನೂ ಮಾಡ್ತೀವಿ. ಘಾಟಿ ಜಾತ್ರೆ ಒಂದು ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು 8ರಿಂದ 10 ಜೊತೆ ಮಾಡ್ತೀವಿ. ದೊಡ್ಡ ಚಪ್ರನೇ ಮಾಡ್ತೀವಿ. ಪೈಲ್ಮಾನ್ ವೆಂಕಟಪ್ಪನವ್ರ ಚಪ್ರ ಅಂತ, ಪೈಲ್ಮಾನ್ ವೆಂಕಟಪ್ಪನವ್ರ ಚಪ್ರ ಅಂತ ಅವ್ರದೇ ಹೆಸರು ಚಪ್ರದ್ದೆಲ್ಲಾನು ಮಾಡ್ತೀವಿ. ಇವರು ನಮ್ಮ ಯಡೂರು ನಾರಾಯಣಸ್ವಾಮಣ್ಣ ಅಂತವ್ರೆ ಅವರು, ಮತ್ತೆ ನಮ್ಮ ಇವರು ಬೊಮ್ಮಾರ ಮುನಿಟಪ್ಪ ಅಂತಿದ್ದಾರೆ ಅವರು, ಮತ್ತೆ ಭಟ್ರಮಾರನಹಳ್ಳಿ ನಾಗಪ್ಪ ಅಂತಿದ್ದಾರೆ ಅವರು. ಇನ್ನೂ ಇದ್ದಾರೆ, ಇನ್ನೂ ಒಂದಷ್ಟು ಜನ ಇದ್ದಾರೆ. ಎಲ್ಲ ಸೇರ್ಕೊಂಡು ಒಂದು 8 ಜೊತೆ 10 ಜೊತೆ ಮಾಡ್ತೀವಿ. ಎಲ್ಲ 2-2 ಜೊತೆ ಕಟ್ಕೊಂಡು. ಇದಾ ಸುಳಿ ಶುದ್ಧ ನೋಡ್ತೀವಿ, ಆಮೇಲೆ ಕಾಲು ಕಂಬ ನೋಡ್ತೀವಿ, ಚೆನ್ನಾಗಿ ಹುಟ್ಟಾವ ಇಲ್ಲ ಅಂತ ಹುಟ್ಟಾಣಿಕೆ ನೋಡ್ತೀವಿ, ಕಾಲು ಕಂಬ ಸುಳಿ ಶುದ್ಧ ನೋಡ್ತೀವಿ, ಮತ್ತೆ ಬಣ್ಣ ನೋಡ್ತೀವಿ. ಬಣ್ಣ ಅಂದ್ರೆ ಮುಂದೆ ಬಣ್ಣ ಅಂದ್ರೆ ಇವು ತಂದವನ ಕಪ್ಪೆ ಇದ್ದಿದ್ದು ಮುಂದೆ ನೆಕ್ಸ್ಟ್ ಬಣ್ಣ ಬರ್ತಾವ ಇಲ್ಲ ಅಂತ ನೋಡ್ತೀವಿ. ಬಣ್ಣ ನಾವು ಬರ್ಸೋದು, ನಾವು ಈಟ್ ಹಾಕ್ತೀವಿ. ಶೆಡ್ ಒಳಗಡೆ ಈಟ್ ಆಲೋಜನ್ ಫುಲ್ ಎಲ್ಲ ಈಟಲ್ಲಿ ಇಕ್ತೀವಿ. ಚಳಿಗೆ ಬಿಡಲ್ಲ ಕರನ. ಇವಾಗ ಬೇಸಿಗೆಗಾಲ, ಇವಾಗೇನು ಚಳಿಲಿ ಇರ್ತವೆ. ಚಳಿಗಾಲ ಬಂದ್ರೆ ಒಂಚೂರು ಚಳಿಗೆ ಬಿಡಲ್ಲ ಕರನ. ಒಳಗಡೆನೆ ಇಟ್ಕೊಂಡು ಈಟಲ್ಲಿ ಹಾಕೊಂಡು ಪಪ್ಪಾಯ ಕೊಟ್ರೆ ಆಲ್ಮೋಸ್ಟ್ ಪಪ್ಪಾಯ ಹಾಲು ಕೊಟ್ರೆ ಬಣ್ಣ ಬಂದೇ ಹೋಗುತ್ತೆ. ನಾವು ಎಮ್ಮೆ ಹಾಲು ಕೊಡ್ತೀವಿ. ಎಮ್ಮೆ ಇದಾವೆ, 3 ಎಮ್ಮೆ, ಎಮ್ಮೆ ಹಾಲು ಕೊಡ್ತೀವಿ ನಾವು. ಅಂದ್ರೆ ಬೆಣ್ಣೆನೂ ಕೊಡ್ಬೋದು, ನಾವು ಹಾಲು ಕೊಡ್ತೀವಿ. ಬೆಣ್ಣೆ ಏನು ಹಾಕಲ್ಲ, ಬೆಣ್ಣೆ ಹಾಕ್ತೀವಿ ಅಂದ್ರೆ ಮೇಯ್ದಿರೋ ಎತ್ತು ಬೆಣ್ಣೆ ಹಾಕ್ತೀವಿ ದೊಡ್ಡ ಎತ್ತಿಗೆ, ಕರು ಅಲ್ಲ ಹಾಲು ಕೊಡ್ತೀವಿ. ಸರ್ ಮೊದ್ಲು ಯಾವುದು ಇದಿಲ್ಲ, ಇವಾಗ ಆಲ್ಮೋಸ್ಟ್ ಮೀಡಿಯಾ ಬಂದು ಪಬ್ಲಿಕ್ ಆಯ್ತು, ಎಲ್ಲ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲೆಲ್ಲ ಟೀಕೆಗಳು ಜಾಸ್ತಿ ಆಗೋಗ್ಬಿಟ್ಟಿದೆ, ನಾನೇ ನಂದೇ ನಾನೇ ಮಾಡ್ತಾ ಇರೋದಿಲ್ಲ ಅಂತ. ಯಾರೂ ಇಲ್ಲ, ಎಲ್ಲಾರು ಮಾಡ್ತಾನೆ ಅವ್ರು ಚೆನ್ನಾಗಿ. ನಾನು ಅಂದ್ರೆ ನನಗಿಂತ ಇನ್ನೊಬ್ರು ಇರ್ತಾರೆ, ಆ ದೇವ್ರು ಕೆಡ್ಸಿದ್ರೆ ಅಷ್ಟೇ ನಾವು ಕೆಡಕ್ಕಾಗೋದು. ಯಾರ್ಯಾರು ಏನೇನೋ ಮಾಡ್ತಾವ್ರೆ, ನಾನೇ ಇದು ಮಾಡ್ತಾ ಇರೋದು ಅದು ಇದು ಅಂತ ಮಾಡ್ಲಿ. ಆ ಬಸಪ್ಪನ ನೋಡ್ಕೊಂತಾನೆ ಎಲ್ಲ, ಆಲ್ರೆಡಿ ಎಲ್ಲ ತೋರಿಸ್ತಾ ಇದ್ದಾನೆ ಜನರಿಗೆ. ಎಲ್ಲರೂ ಸಾಕ್ಲಿ, ಎಲ್ಲರೂ ಸಾಕೋದು, ಎಲ್ಲರೂ ಮೆಚ್ಚೋಕ್ಕೋಸ್ಕರ ಸಾಕೋದು. ನಾನೇ ಅಂತ ಹೋಗ್ಬಾರ್ದು ಯಾರು. ಅವ್ನು ಮುಂದೆ ಬಿಟ್ಟು ನಾವು ಹಿಂದೆ ಇರ್ಬೇಕು ಯಾವತ್ತೇ ಆಗ್ಲಿ, ನಾವು ಮುಂದೆ ಹೋಗ್ಬಾರ್ದು. ಅವ ಹೆಸ್ರಲ್ಲಿ ನಾವೇನಂದ್ರೆ ಅವು ಹೆಸರು ಮುಂದೆ ಬಿಟ್ಟು ನಮ್ಮ ಹೆಸ್ರು ಹಿಂದೆ ಇಕ್ಕೋಬೇಕು ನಾವು. ಇವ್ನ ಮುಂದೆ ಬಿಟ್ಟು ನಾವು ಹಿಂದೆ ಇರ್ಬೇಕು. ನಮ್ಮ ಜನ ಏನ್ ಮಾಡ್ತಾವ್ರ ಅಂದ್ರೆ ಅವ್ರ ಹೆಸರು ಮುಂದೆ ಇಕ್ಕೊಂಡು ಇವ್ನ ಹಿಂದೆ ಇಕ್ಕೊಂಡು ಅವ್ ಮುಂದೆ ಅವ್ರು ಓಡಾಡ್ತಾವ್ರೆ, ಅವ್ರು ಹಿಂದೆ ಬರ್ಬೇಕು ಒಂದ್ ಸ್ವಲ್ಪ ಎಲ್ಲ. ಏನಿಲ್ಲ ಸರ್, ಒಂದೊಂದು ಎತ್ ಕಟ್ಟಕ್ಕೆ ಎಲ್ಲರೂ ಆಗಲ್ಲ. ಎತ್ ಕಟ್ಟಬೇಕು ಅಂದ್ರೆ ಆಗಲ್ಲ ಅಂತಂದ್ರೆ ಸುಮ್ಮನೆ ರಿಸ್ಕ್, ಯಾರು ಮಾಡೋಕ್ಕಾಗಲ್ಲ. ಅಂದ್ರೆ ಸಿಟಿಲೆಲ್ಲ ಇವಾಗೆಲ್ಲ ಸಿಟಿ ಆಗ್ತಾ ಇದೆ, ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ ಎಲ್ಲ ಕಡೆ ಏರಿಯಾಗಳು. ಒಂದೊಂದು ಹಸನನ್ನ ಕಟ್ಕೊಬೇಕು. ಹೆಂಗೋ ಮನೇಲಿ ಹಸುಗಳು ಇರ್ತವೆ, ಒಂದು HF ಹಸ ಒಂದ್ 4 ಇದ್ರೆ ಒಂದ್ ನಾಟಿ ಹಸನನ್ನ ಕಟ್ಕೊಂಡು ಮನೇಲಿ ಹಾಕೊಂಡ್ರೆ ಒಂದ್ ಕರ ಅದರಿಂದ ಒಂದ್ ಕರ ಅದರಿಂದ ಒಂದ್ ಕರ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಒಂದೊಂದು ಹಸ ಕಟ್ಟಿದ್ರೆ ಸಾಕು, ಏನೋ ಒಂಥರ ಮುಂದೆ ನಾವು ಬೆಳ್ಸ್ಕೊಂಡು ಹೋದಂಗೆ ಆಗುತ್ತೆ. ಇಷ್ಟೇ ಜನರ ಹತ್ರ ಕೇಳ್ಕೊಳಕ್ಕಾಗೋದು. ಒಂದೊಂದು ಹಸನಾದ್ರೂ ಕಟ್ಕೊಬೇಕು. ಬಂದ್ರೆ ಕೊಡ್ತೀವಿ, ಬೇರೆ ತಗೊಂತೀವಿ, ಇಲ್ಲ ಇವೇ ಇರ್ತವೆ. 8951391443.